छत्रपति शिवाजी महाराज की छत्रपति संभाजी महाराज की वीर राणी किूर चंदम्मजी की क्रांति वीर संग रायण डॉक्टर बाबा साहब अंबेडकर जय श्री राम छत्रपति ಶ್ರೀ ಶಿವಾಜಿ ಮಹಾರಾಜರ ಅಶ್ವಾರೂಢ ಪುತ್ಥಳಿ ಲೋಕಾರ್ಪಣಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸದಂತ ಪರಮ ಪೂಜ್ಯ ಮರಾಠ ಜಗದ್ಗುರು ಶ್ರೀ ಶ್ರೀ ಮಂಜುನಾಥ ಭಾರತೀಯ ಸ್ವಾಮಿ ಗೋಸಾಯಿ ಮಠ ಬೆಂಗಳೂರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಶಿವ ಪ್ರತಿಷ್ಠಾನ ಹಿಂದೂಸ್ತಾನದ ಸಂಸ್ಥಾಪಕರು ಅತ್ಯಂತ ವಯೋವೃದ್ಧರು ಆದಂಥ ಪೂಜ್ಯರಾದಂಥ ಶ್ರೀ ಸಂಭಾಜಿ ವಿನಾಯಕ್ ಬಿಡೆ ಅವರೇ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಪೂಜ್ಯರಲ್ಲಿ ನಮಸ್ಕರಿಸಿ ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ರಾದಂಥ ಶ್ರೀಮಂತ ಸಾಹು ಛತ್ರಪತಿ ಮಹಾರಾಜರವರೇ ಈ ಎಲ್ಲ ಕಾರ್ಯಕ್ರಮ ಶಿವಾಜಿ ಮಹಾರಾಜರ ಅಶ್ವಾರೂಢ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಕೊಡಗೈ ದಾನಿಗಳಾದಂಥ ನಮ್ಮ ಅತ್ಯಂತ ಆತ್ಮೀಯರಾದಂಥ ಶ್ರೀಮಂತ್ ಬಾಳ ಬಾಳಾಸಾಹಬ್ ಪಾಟೀಲ್ ಪಾಟೀಲ್ರವರೇ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಗಣ್ಯರೇ ಹಿರಿಯರೇ ಅಣತಮ್ಮಂದರೆ ಶಿವಾಜಿ ಮಹಾರಾಜರ ಈ ಪ್ರತಿಷ್ ಮೂರ್ತಿ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡಂತಹ ನಮ್ಮ ರಾಜ್ಯ ಮತ್ತು ಮಹಾರಾಷ್ಟ್ರದಿಂದ ಬಂದಂಥ ಛತ್ರಪತಿ ಶಿವಾಜಿ ಮಹಾರಾಜರ ಎಲ್ಲ ಅಭಿಮಾನಿಗಳಲ್ಲಿ ನನ್ನ ಶಿರಸ್ಸಾಷ್ಟಾಂಗನ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತು ಶಿವಾಜಿ ಮಹಾರಾಜರು ಇಡೀ ಜಗತ್ತಿಗೆ ಒಬ್ಬ ಆದರ್ಶರು ಅವರು ಕೇವಲ ಮಹಾರಾಷ್ಟ್ರಕ್ಕೆ ಅಲ್ಲ ಮರಾಠ ಸಮುದಾಯಕ್ಕಲ್ಲ ಈಗಾಗಲೇ ನಮ್ಮ ಹಿರಿಯರಾದಂಥ ರಾಷ್ಟ್ರೀಯ ಸ್ವಯಂ ಸಂಘದ ಹಿರಿಯರು ಹೇಳಿದ್ದಾರೆ ಶಿವಾಜಿ ಹುಟ್ಟದೇ ಇದ್ದರೆ ಏನು ಇರ್ತಿದ್ದೆವು ಅಂತ ನೀವು ಕಲ್ಪನೆ ಮಾಡ್ಕೊಂಡ್ಬೇಡ್ರಿ ನಾವು ಹೇಳಿದ್ದೆ ಬಿಜಾಪುರ್ನಲ್ಲಿ ಶಿವಾಜಿ ಮಹಾರಾಜ್ರದ್ದು ನಾನು ಕೇಂದ್ರ ಮಂತ್ರಿ ಇದ್ದಾಗ ನಮ್ಮ ಅಂದಿನ ಪ್ರ ಉಪ ಮಂತ್ರಿ ಶ್ರೀ ಲಾಲಕೃಷ್ಣ ಅದ್ವಾನಿಯವರು ಸುಷ್ಮಾ ಸ್ವರಾಜ್ ಅವರು ಕುಮಾರ್ ಅವ್ರನ್ನ ಕರೆಸಿ ಭಾಳ ದೊಡ್ಡ ಕಾರ್ಯಕ್ರಮ ಬಿಜಾಪುರ್ನಾಗ ಶಿವಾಜಿ ಮಹಾರಾಜರ ಮೂರ್ತಿ ಕೂಡಿಸೋದು ಅಟ್ಟು ಈಜಿ ಇಲ್ಲ ಯಾಕಂದ್ರೆ ಎಲ್ಲ ಅಲ್ಲೆಲ್ಲ ಪಾಕಿಸ್ತಾನ ಮೇಡ ಅಲ್ಲಿ ಹೀಗಾಗಿ ಬಿಜಾಪುರದ ಶಿವಾಜಿ ಮಹಾರಾಜರ ಮೂರ್ತಿಗೆ ನಮ್ಮ ಲಾಲ್ ಕೃಷ್ಣ ಧೋನಿ ಎಷ್ಟು ಖುಷಿಯಿಂದ ಒಪ್ಕೊಂಡ್ರಂದ್ರೆ ಬಿಜಾಪುರನಾಗ ಶಿವಾಜಿ ಮಹಾರಾಜರ ಮೂರ್ತಿ ಏನು ಯಾವ ಶಿವಾಜಿ ಮಹಾರಾಜರು ಬಿಜಾಪುರನಲ್ಲಿ ಏನು ಏನಿಂಗೆ ಹೊಡಿತಿದ್ರಲ್ಲ ಅದೇನೋದು ಹೊಡಿಲದ ಹೇಳಿದ್ರು ಶಹಾಜಿ ರಾಜ ತಂದೆ ಹೊಡಿ ಅಂದ್ರೆ ಏನ್ ಏನು ಹೊಡಿದಿಲ್ಲ ಹೊಡಿಲಿಲ್ಲ ಅಂದ್ರು ಮುಂಜಾನೆ ಕುದುರೆ ಮ್ಯಾಗ ಹೊಂಟಿದ್ರು ಶಿವಾಜಿ ಮಹಾರಾಜರು ಬಿಜಾಪುರ್ನಾಗ ಅಲ್ಲೊಂದು ಮುಳ್ಳಗ್ ಸೇತೈತಿ ಒಬ್ಬ ಕಟ್ಟಕ್ರಮ ಆಕಳ ಕಡಿಲಾಕತ್ತಿದ್ದ ಅದನ್ನ ನೋಡ್ಲಾರ್ದೇ ತಾಳಲಾರ್ದೇ ಶಿವಾಜಿ ಮಹಾರಾಜರು ಅವನ ಕೈಯನ್ನು ತಗೊಂಡು ಅವನ್ ರುಂಡಾನೆ ಕತ್ತರಿಸದಂತ ಇತಿಹಾಸ ಬಿಜಾಪುರದಿದೆ ಇಂಥ ದೇಶ ದ್ರೋಹಿಗಳನ್ನ ರುಂಡಾ ಕತ್ತರಿಸುವಂಥ ಕೆಲಸ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೆಲ್ಲ ಕೂಡ್ ಮಾಡಬೇಕಾಗಿದೆ ಕರ್ನಾಟಕ ಶಿವಾಜಿ ಮಹಾರಾಜರು ಸಹಾಜಿ ರಾಜೇ ಎಲ್ ಸಹಜಿ ರಾಜವರು ಕುದುರೆ ಮ್ಯಾಗ ಹೋಗುವಾಗ ಚನ್ನಗಿರಿ ಬಲ್ಲಿ ಕುದುರೆ ಎಡಿ ಬಿದ್ದು ಅಲ್ಲಿ ಅವರ ಅಂತ್ಯ ಆಯ್ತು ಅವಾಗ ಸಹಾಜಿ ರಾಜರ ಬಗ್ಗೆ ನೋಡ್ರಿ ಇವತ್ತು ಕರ್ನಾಟಕದಾಗ ನಮ್ಗೆ ಕೆಲವೊಂದು ಅದಾವ ಕನ್ನಡ ತಳ ಶಿವಾಜಿ ಮಹಾರಾಜರು ಮಹಾರಾಷ್ಟ್ರದವ್ರತ್ತ ಅದಕ್ಕೆ ಅವ್ರದೇ ಪೂಜೆ ಮಾಡ್ತಿರತ್ತೇಳಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲೆವರಪ್ಪ ಮಹಾರಾಷ್ಟ್ರದವರು ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಎಲ್ಲೆವರು ಗಾಂಧಿ ಎಲ್ಲವರು ಗುಜರಾತ ಸರ್ದಾರ್ ವಲ್ಲಭ ಪಟೇಲ್ ದೇಶ ಕೂಡಿಸೋದವ್ರು ಯಾರು ಐದ್ನೂರ ಅರವತ್ತೈದು ಮಂದಿ ಮಹಾರಾಜರು ಇದ್ರು ಒಂದು ಮಾತಾಡ್ತಿದ್ವಿ ಮಹಾರಾಜರುಗಳು ಇವತ್ತು ಕುತ್ತಿಗೆ ಚಿಕೊಂಡು ಹಿಡಿದು ಕೂಡ್ಸಿದ್ರು ಯಾರಪ್ಪ ಅಂದ್ರೆ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವ್ರು ಯಾರು ಗುಜರಾತದವರು ನಾ ಅವ್ರಿಗೆ ಹೇಳಿದೆ ವಿಧಾನಸಭೆ ಚರ್ಚೆ ನಡೀತು ಮರಾಠ ನಿಗಮ ಆಗಬೇಕು ಅಂತೇಳಿ ಚರ್ಚೆ ನಡೀತು ನಾನು ಅದನ್ನು ಕಾಲಿಂಗ್ ಅಟೆನ್ಷನ್ ಹಾಕಿದ್ದೆ ಅವಾಗ ನಾನು ಬಸವರಾಜ ಬೊಮ್ಮಾಯಿರು ಕರೆದ್ರು ಒಳಗೆ ಇಲ್ಲೇ ಬೆಳಗಾವ್ ಅಧಿವೇಶನದಾಗೆ ಗೌಡ್ರ ಮತ್ತೆ ಹಿಂಗೆ ನೀವು ಶಿವಾಜಿ ಮಹಾರಾಜ್ರದ್ದು ಬರುದದ ನಾ ಹೇಳಿದೆ ಮಾತಾಡ್ತೀನಿ ಅದಕ್ಕೆ ಏನು ಅಂಜಿಕೆ ಅನ್ನೋದು ಕೇಳಿದೆ ಇಲ್ಲ ಆ ನಿಗಮ ಮಂಡಳಿ ನಾವು ಮಾಡಬೇಕಾಗೈತಿ ಅದು ಬರೀ ಎಲ್ಲರಿಗೂ ಭೋಗಸಿಟ್ಟಿದ್ವಿ ಸಳ್ಕೋತ ಬಂದೀವಿ ನಾವು ಆದರೆ ಇದು ಒಳ್ಳೆ ಇಶ್ಯೂ ಐತಿ ನನ್ನ ನಾ ಇದ್ದಾಗ ನೀವು ಅದನ್ನು ಪ್ರಸ್ತಾಪ ಮಾಡ್ರಿ ಅಂದರು ನಮ್ಮ ಬೊಮ್ಮಾಯ್ರು ಪಾಪ ಅವತ್ತು ಇರಲಿಲ್ಲ ನಾ ಹೇಳಿದ್ದೇನಂದ್ರೆ ಮರಾಠಿ ಭಾಷೆಯನ್ನು ನೀವು ವಿರೋಧ ಮಾಡ್ತೀರಿ ಹಾಂ ಮತ್ತೆ ಉರ್ದು ಭಾಷೆಯನ್ನು ಹಲಕ್ಕಿಸಿದೆ ಎಲ್ಲರಿಗೂ ಅದೇನು ಹಿಂದೂಸ್ತಾನ್ದ ಉರ್ದು ಭಾಷೆ ಯಾರಿಗೆ ಮರಾಠಿ ಭಾಷೆಯನ್ನ ನೀವು ವಿರೋಧ ಮಾಡೋವಂಥವ್ರಿಗೆ ದಮ್ಮ ತಾಕತ್ತಿದ್ರೆ ಈ ರೈಲ್ವೆ ಸ್ಟೇಷನ್ ಮ್ಯಾಗ ಬರ್ದಾರಲ್ಲ ಒಳಗ ಅದನ್ನೆಲ್ಲ ತೆಗಿಯುವಂಥದ್ದು ಇದ್ರೆ ನಿಮ್ಮಅಪ್ಪ ಹುಟ್ಟಿದ್ರೆ ತೆಗಿತೀರಿ ಮರಾಠ ಸಮಾಜವನ್ನು ಕರ್ನಾಟಕದಲ್ಲಿ ಇವತ್ತು ಯೂಸ್ ಆ್ಯಂಡ್ ಥ್ರೋ ಮಾಡ್ಕೊಂಡವ್ರು ನಮ್ಮವರು ನಿಮ್ಮವ್ರಲ್ರ ಸಂತೋಷ್ಲ ನಮ್ಮವ್ರು ನೀವು ಏನಾರು ಇರ್ರಿ ಒಮ್ಮೆ ಮೂರು ಆಗ್ಯಾರ ಆಮೇಲೆ ಆಡರೇ ಆಗ್ಯಾರ ಗೋರ್ಪಟ್ಯಾರ ಯಾರ್ಯಾರು ಮಾಡ್ಕೋತ ಇದ್ದೀರಿ ನಮ್ಮವರು ಹತ್ತು ಹೊಂಟ್ರಿ ಕೇಸರಿ ಗುಲಾಲ್ ಹಚ್ಕೊಂಡು ಯಾವನೋ ಒಬ್ಬ ಮಮತಾಜು ಕಾರಣ ಮಾಡಿದ್ರು ನಮ್ಮವರು ಏನ್ರಿ ನಾ ಹೇಳದೆ ಅವತ್ತು ಆರು ಅಶೋಕ ಇದ್ರೆ ಕಂದಾಯ ಮಂತ್ರಿ ಬೆಳಗಾವಿ ವಿಧಾನಸಭಾದಾಗ ಶೀಘ್ರದಲ್ಲೇ ನಾವು ನಿಗಮವನ್ನು ಏ ಅಶೋಕ ಇವೆಲ್ಲ ಗೋಳೆ ಭಾಷಣ ಹೊಡೆದು ಬೇಡ ಯಾವಾಗ ಮಾಡ್ತಿ ಹೇಳು ಒಂದು ಎಮ್ ಎಲ್ ಸಿ ಯಾವಾಗ ಮಾಡ್ತಿ ಹೇಳು ಊರ್ದ ಕತ್ತಿ ಹೇಳಬೇಡ ಅಂದ ಯತ್ನಾಡ್ರ್ ಹೇಳ್ದಂತ ಭಾಳ ಸತ್ಯ ಇದೆ ಮರಾಠಿ ಭಾಷೆ ಇರ್ಬೋದು ಆದರೆ ಮರಾಠಿಗರು ಕನ್ನಡದ ನಾಡಿನ ನಮ್ಮೆಲ್ಲರ ಸಹೋದರರ ಹೇಳಿ ಬಂಧುಗಳೇ ಅವತ್ತೇನು ಮರಾಠ ನಿಗಮ ಆಗಿದ್ದು ಕಾರಣ ಇವತ್ತು ಅದರ ಅಧ್ಯಕ್ಷ ಆಗಲಿಕ್ಕೆ ಕಾರಣ ಎಮ್ ಎಲ್ ಸಿ ಕಾರಣ ಯಾರು ಅನ್ನೋದು ಇಡೀ ರಾಜ್ಯದ ಮರಾಠ ಸಮಾಜಕ್ಕೆ ಗೊತ್ತಿದೆ ಅದಕ್ಕೆ ನಮ್ಮ ಮೊಳೆಯವರು ಮೊದಲವರು ಅಧ್ಯಕ್ಷ ಆದ ಮ್ಯಾಗ ಫಸ್ಟ್ ನನಗೆ ಫೋನ್ ಮಾಡಿದ್ರು ಯತ್ನಾಳ್ರೆ ನೀವು ಮಾತಾಡಿದ್ರಿಂದ ನಾನು ಅಧ್ಯಕ್ಷ ಅದೇ ಇವತ್ತು ಎಮ್ ಎಲ್ ಸಿ ಆದ್ರೆ ಯಾಕೆ ಬಿಡೇ ಯಾಕಿಡ್ಬೇಕ್ರಿ ಏನು ಇವ್ರೇನು ಮಾಡಂಗದ ನನಗೆ ಹಾಳಾದ್ರೆ ಹೊರಗೆ ಹಾಕ್ತಾರೆ ಆರು ವರ್ಷ ಮತ್ತು ಇಲೆಕ್ಷನ್ ಆರು ತಿಂಗಳಿದ್ದಾಗ ಎತ್ನಾಳು ಎಲ್ಲಿ ಅದರ ಒಕಾ ಎತ್ನಾಳು उनको लेके आओ, भाषण करने के भाषण दो सल पुखेट भाषण माद लक्ष्मण नंबर वन हि जेसी बी चालू मातनी गणपति गा, मेग कल डम्मे, शिवाजी महाराज मेरव मैग ऐन डमे ರಾಮನ ಬಗ್ಗೆ ಏನಾರು ಅಂದ್ರೆ ಡಮ್ ನೀವು ಎಷ್ಟು ಅಭಿವೃದ್ಧಿ ಮಾಡಿರಿ ಏನ್ ಮಾಡಿರಿ ಬೇಕಾಗಿಲ್ಲ ಜನರಿಗೆ ಮೊದಲು ನಮ್ಮ ತನ್ನ ಉಳಿಸ್ಬೇಕು ನಮ್ಮ ಶಿವಾಜಿ ಮಹಾರಾಜರು ಉಳಿಬೇಕಾದ್ರೆ ನಾವೆಲ್ಲ ಕೈಯಾಗಿ ತಗೋಬೇಕಾಗ್ತದ ಕಾಲ ಬಂದ ಇನ್ನು ಮ್ಯಾಗ ಜೀವನ ಮಾಡೋದು ಕಠಿಣ ಐತಿ ದೇಶನಾಗ ನಾವು ಯೋಗಿ ಆದಿತ್ಯನಾಥ್ ಆಗ್ಬೇಕಾದಂತ ಅನಿವಾರ್ಯತೆ ಐತಿ ना अभिद्धूनोड नमत नकृती नम्म भारत माते छत्रपती शिवाजी महाराज नेशपांडे गुरू अगर शिवाजी न होता तो सब का सून बसनगौड पाटली इर्तिला बसीर अहमद पटेल इर्तिया ಧರ್ ಧರ್ಮಸಿಂಗ್ ಸಾಹೇಬರು ನಾವು ಕೂಡಿ ಬಿಜಾಪುರ್ನಾಗ ಒಂದು ಜುಮಾ ಮಸ್ಜಿದ ಏರಿಯಾದಾಗ ಒಂದು ರೋಡ್ ಮಾಡಿದೀವಿ ಅದಕ್ಕೆ ಏನು ಕೊಡ್ತದನ್ನ ಮಹಾರಾಣ ಪ್ರತಾಪ್ ಸಿಂಹ ಮಾರ್ಗ ಧನು ಸಿಂಗ್ ಸಾಹೇಬ್ರವಾಗ ಲೋಕಾಭಿವರಿದ್ರು ನಾ ಎಮ್ ಎಲ್ ಎ ದನ ಸಣ್ಣ ಹುಡುಗಿದ್ದನ್ನ ನಮ್ಮ ರಕ್ತದಲ್ಲಿ ನಮ್ಮ ಶಿವಾಜಿ ಮಹಾರಾಜರು ಬಿಟ್ಟರೆ ನಮ್ದು ಏನೋ ಇತಿಹಾಸನೇ ಇಲ್ಲ ಶಿವಾಜಿ ಮಹಾರಾಜ್ರದ್ದು ಕರ್ನಾಟಕ ಭಾಳ ಸಂಬಂಧ ಇದೆ ಎಷ್ಟೋ ಮಂದಿ ಲಿಂಗಾಯತರಿಗೆ ಶಿವಾಜಿ ಮಹಾರಾಜರಿಗೆ ಅಂಬೇಡ್ಕರ್ ದಲಿತರು ಹಿಂಗೆ ಬೇರೆ ಬೇರೆ ಮಾಡ್ತಾರೆ ಆದರೆ ಈ ದೇಶದಲ್ಲಿ ಮೊದಲ ಮೀಸಲಾತಿ ಕೊಟ್ಟಂಥ ಮೊದಲ ದಲಿತರಿಗೆ ಅಸ್ಪೃಶ್ಯ ಜನಾಂಗಕ್ಕೆ ಹಾಸ್ಟೆಲ್ ಮಾಡಿದಂಥ ಯಾವುದಾದ್ರೂ ಒಂದು ವಂಶ ಇದ್ರೆ ಅದು ಛತ್ರಪತಿ ಶಾಹು ಮಹಾರಾಜ ಕೋಲ್ಹಾಪುರ ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನ ಮಾಡಲಿಕ್ಕೆ ಪುಣೆಯಲ್ಲಿ ಒಂದು ಮನೆಯಾಗಿದ್ದರು ಯಾವ ಮಹಾರಾಜರು ಅಂಬೇಡ್ಕರ್ ಅವರು ಮನೆಗೆ ಹೋಗ್ತಾರೆ ಅವರನ್ನು ಪ್ರೇರಣೆ ತಗೋತಾರೆ ಅಂಬೇಡ್ಕರ್ ಅವ್ರನ್ನ ಕರ್ಕೊಂಡು ಅನೇಕ ಸಭೆ ಸಮಾರಂಭ ಮಾಡ್ತಾರೆ ಛತ್ರಪತಿ ಸೌ ಮಹಾರಾಜರು ಮೀಸಲಾತಿ ದೇಶನಾಗ ಮೊದಲು ತಂದವರು ಯಾರಪ್ಪ ಅಂದರೆ ಒಂದು ಕೋಲ್ಹಾಪುರದ ಮಹಾರಾಜರು ಒಂದು ಮೈಸೂರಿನ ಮಹಾರಾಜರು ಅನ್ನೋಂಥದ್ದು ಯಾವ ಸಮಾಜನೂ ಇವತ್ತು ನಾನು ಪಾರ್ಲಿಕ್ಕೆ ಆಗೋದಿಲ್ಲ ಅದಕ್ಕೆ ಶಿವಾಜಿ ಮಹಾರಾಜರು ದಲಿತರು ದಲಿತರವ ಪೋಸ್ಟರ್ಗಳು ನೋಡ್ತೀನಿ ನಾ ಮಹಾರಾಷ್ಟ್ರದಾಗ ಅಲ್ಲಿ ಶಿವಾಜಿ ಮಹಾರಾಜರು ಕಂಪಲ್ಸರಿ ಇರ್ತಾರ ಶಿವಾಜಿ ಮಹಾರಾಜನ ಬಿಟ್ಟು ದಲಿತರು ಸಾ ಬರೀ ಅಂಬೇಡ್ಕರ್ ಫೋಟೋ ಹಾಕೋದಿಲ್ಲ ಬಂದುಗಳೇ ಬುದ್ಧ ಬಸವ ಅಂಬೇಡ್ಕರ್ ಕರ್ನಾಟಕದಾಗ ಕರ್ನಾಟಕದಾಗಿದ್ರೆ ಇವತ್ತು ದಲಿತರ ಪರವಾಗಿ ಶಿವಾಜಿ ಮಹಾರಾಜರು ವಂಶ ಇವತ್ತು ನೋಡ್ರಿ ಬಡೋದ ಮಹಾರಾಜರು ಕೋಲಾಪುರ ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಬೆಂಬಲ ಕೊಡದೇ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಇಂಗ್ಲೆಂಡಿಗೆ ಹೋಗಿ ಕಲಿಲಿಕ್ಕೆ ಆಗ್ತಿರ್ಲಿಲ್ಲ ಅದರ ಪುಣ್ಯ ಏನಾದರೂ ಇದ್ರೆ ಕೋಲಾಪುರ ಮಹಾರಾಜರಿಗೆ ಒತ್ತು ಸಲ್ತದೆ ಈ ರಾಜ್ಯದಲ್ಲಿ ಎರಡು ಮನುಷ್ಯನ ಒಂದು ಬೆಳವಡಿ ಮಲ್ಲಮ್ಮ ಒಂದು ಕೆಳದಿ ಚೆನ್ನಮ್ಮ ಬೆಳವಡಿ ಮಲ್ಲಮ್ಮ ಈ ಜಗತ್ತಿನ ಮೊದಲನೆಯ ಮಹಿಳಾ ಸೈನ್ಯ ಕಟ್ಟಿದಂಥ ತಾಯಿ ಮಹಾರಾಜರು ಛತ್ರಪತಿ ಶಿವಾಜಿ ಮಹಾರಾಜರು ಆ ಕಡೆ ಮದ್ರಾಸ್ ಕಡೆಯಿಂದ ಯುದ್ಧ ಗೆದ್ಕೊಂಡು ವಾಪಸ್ ಬರುವಾಗ ಅವಾಗೆಲ್ಲ ಮುಂದೆ ಹೋಗಿ ಟೆಂಪು ತಂಪು ಹೊಡಿತಿದ್ರಲ್ಲ ಅವ ಬೆಳವಡಿ ರಾಜ್ಯದಾಗ ಶಿವಾಜಿ ಮಹಾರಾಜರ ಸೈನ್ಯ ಸೇನಾಧಿಪತಿ ಏನು ಮಾಡ್ತಾನ ಒಂದು ಸಾವಿರಾರು ಆಕಳು ಹೊಡ್ಕೊಂಡು ಹೋಗಿಬಿಡ್ತಾನ ಯಾಕಂದ್ರೆ ಹಾಲು ಬೇಕಲ್ಲೆಲ್ಲ ಸೈನಿಕರಿಗೆ ಮಹಾರಾಜ ಎಲ್ಲರಿಗೂ ಅವರೆಲ್ಲ ಹೋಗಿ ಬೆಳವಡಿ ಮಲ್ಲಮ್ಮಗೆ ಹೇಳ್ತಾರೆ ಹಿಂಗೆ ಬಂದು ಶಿವಾಜಿ ಮಹಾರಾಜರ ಸೇನಾಪತಿ ಇದನ್ನೆಲ್ಲ ನಮ್ಮ ಆಕಳ ಹೊಡ್ಕೊಂಡು ಹೋದ ಹೋಗಂದಾಗ ಬೆಳವಡಿ ಮಲ್ಲಮ್ಮ ಹೋಗಿ ಆ ಸೇನಾಪತಿ ಜೋಡ ಸಣ್ಣ ಘರ್ಷಣೆ ಆಗ್ತದೆ ಬಿಡ್ಸ್ಕೊಂಡು ಹೋಗ್ತಾರೆ ಶಿವಾಜಿ ಮಹಾರಾಜರು ಒಂದು ಎರಡು ದಿವ್ಸ ಬಿಟ್ಟು ಬರ್ತಾರೆ ಅಲ್ಲಿ ಬಂದಾಗಿದ್ದು ಎಲ್ಲ ಏನು ಹೇಳಿರೋದಿಲ್ಲ ಸೇನಾಧಿಪತಿ ಅವ್ರಿಗೆ ಮಾಹಿತಿ ತೊಗೊತಿರ್ತಾರೋ ಎಲ್ಲ ಗುಪ್ತಚರ ಇರ್ತದೆ ಹಿಂಗೆ ಇಂಟೆಲಿಜೆನ್ಸ್ ಅದಾವಲ್ಲಿ ಸಿ ಬಿ ಐ ಹಂಗೆಲ್ಲ ಗುಪ್ತಚರ ಮಾಹಿತಿ ತಗೊಂಡು ಶಿವಾಜಿ ಮಹಾರಾಜ್ರಿಗೆ ಗುರ್ತಾಗ್ತದೆ ನಮ್ಮ ಸೇನಾಧಿಪತಿ ತಪ್ಪು ಮಾಡ್ಯಾನ ಅವಾಗ ಶಿವಾಜಿ ಮಹಾರಾಜರು ಬೆಳವಳಿ ಮಲ್ಲಮ್ಮನ ಕರೆಸಿ ತಾಮ್ರದ ಒಂದು ಇದರಲ್ಲಿ ನೀನು ನನ್ನ ಸಹೋದರಿ ನೀನು ಬೇರೆ ಎಲ್ಲ ನಾನು ಬೇರೆ ಎಲ್ಲ ಅಂತ ಸಹೋದರ ಸಹೋದರಿ ಭಾವನೆ ಕೊಟ್ಟಂತವ್ರು ಛತ್ರಪತಿ ಶಿವಾಜಿ ಮಹಾರಾಜ ಮಂದಿ ಹೋಯ್ಕೋತಾರ ಸುಮ್ ಸುಮ್ಮನೆ ಶಿವಾಜಿ ಮಹಾರಾಜನ ಬೆಳವಡಿ ಮಲ್ಲಮ್ಮ ಸೋಲಿಸ್ ಸೋಲಿಸ್ಲಿಲ್ಲ ಅವ್ರದ ದೊಡ್ಡ ಚಿತ್ರ ಇದೆ ಮಂದಿ ಕೆಲವೊಂದಿ ಏನಾಗ್ಬಿಟ್ಟಾರೆ ದೇಶನಾಗ ಯಾರು ಇತಿಹಾಸನೇ ತಮ್ಗೆ ಹಂಗ್ ಬೇಕಂದ್ ಬರ್ಕೊಂಡಾರ ಅವಾಗ ಯಾರು ಕೇಳೋರ್ ಅದಾರ ಅವ ಎಲ್ಲ ಲೆಫ್ಟಿಸ್ಟು ಕಮ್ಯುನಿಸ್ಟ್ ಮೈಂಡೆಡ್ ನನ್ನ ಮಕ್ಕಳು ತಮಗೆ ಹೆಂಗೆ ಬೇಕು ಹಂಗೆ ಬರೇ ಮೊಘಲ್ರು ಅಕ್ಬರ ಔರಂಗಜೇಬಾ ಟಿಪ್ಪು ಸುಲ್ತಾನಾ ಇದೇ ಬರ್ದಾರ ನಾವು ಕನ್ನ ನಾವು ಕನ್ನಡ ಸಲ ಬರೆಯೋದು ಘನವಂತನಾದ ಅಕ್ಬರನು ಬಾರಿ ಅವನೇ ಒಂದು ಧರ್ಮವನ್ನು ಸ್ಥಾಪಿಸಿದ್ರೆ ಬಾಬರಿ ಮಕ್ಕಳೇ ಎಲ್ಲ ಬರೇ ಮಹಾರಾಣಾ ಪ್ರತಾಪ್ ಹೆಸರು ತಗೊಂಡ್ರೆ ಅಕ್ಬರಲ್ಲೇ ಚಡ್ಡ್ಯಾಗ ಎಂತೂ ಡೈರೆಕ್ಟ್ ಉದ್ದು ಮಾಡಲಿಲ್ಲ ಮಹಾರಾಣ ಪ್ರತಾಪ್ ವಿರುದ್ಧ ಏಳು ಫೋಟಿದ್ದ ಮಹಾರಾಣ ಪ್ರತಾಪ್ ಕೈಯ ಅಂದ್ ಒಂದೂರ ಹತ್ತು ಕಿಲೋದ್ ಹಿಂಗೆ ಹೊಡೆತ ಹೊಡೆದ್ರ ಒಬ್ಬ ಬೈತುಲ್ ಖಾನ್ ಅಂತವ್ ಸೇನಾಧಿಪತಿನ ಕೊಟ್ಟು ಕಳ್ಸಿದ್ದ ಅವ್ನು ಹೆಚ್ಚು ನೀಚಿದ್ದಂದ್ರ ಆರೋಳು ವರ್ಷದ ಸಣ್ಣ ಮಕ್ಳಿಗೆ ಸಹಿತ ಅತ್ಯಾಚಾರ ಮಾಡ್ತಿದ್ದ ಅಂತ ಒಂದು ನೀಚ ಅವನ್ ಕೊಟ್ಟು ಕಳ್ಸಿದ ಅಕ್ಬರ್ ಏಯ್ ಹೋಗಿ ಆ ಇವನ ಮಹಾರಾಣವನ್ನ ಹೊಡೆದ್ ಬಾತಾಳ ಇಟ್ಟು ಚಂದ ಚೇತಕ್ ಅದುರೇತಲ್ಲ ಮಹಾರಾಣ ಅಂತ ಹಿಂಗೆ ತಿರ್ಗಾಡ್ಸಿ ಹೊಡ್ಯಾಡ್ಸಿ ಹೊಡಿದ ಅದಕ್ಕೆ ಒಮ್ಮೆ ಹೊಡಿಲಿಲ್ಲ ಮಾರಾಣ ಹಿಂಗೆ ಒಮ್ಮೆ ಹೊಡೆದು ಹಿಂಗೆ ಒಮ್ಮೆ ಹಿಂಗೆ ಹಿಂಗೆ ಮಾಡಿ ಒಂದು ಹೊಡೆತ್ತು ಹೊಡೆದ್ರೆ ತಲೆ ಎತ್ತೆಯಾಗಿಟ್ರೆ ಕುದುರಿ ಅದು ಕೂಡ ಹಿಂಗೆ ಹೋಗಿತ್ತು ಅದು ಮಾರ ನಮ್ಮ ನಮ್ಮ ಶೌರ್ಯವನ್ನು ನಮಗೆ ಹೇಳೇ ಇಲ್ಲ ಬರೀ ಗಣವಂತನಾದ ಅಕ್ಬರ್ ಟಿಪ್ಪು ಸುಲ್ತಾನ್ ತನ್ನ ಮಕ್ಕಳನ್ನು ಒತ್ತಿ ಇಟ್ಟು ಬ್ರಿಟಿಷರಿಗೆ ಹೋರಾಟ ಭಾರೇ ಮಗನ ಒತ್ತೆಯ ಕಿಡ್ತಾನ ನಿಮ್ಮ ನಮ್ಮ ಸಂಭಾಜಿ ರಾಜ ಅದು ನೋಡುದಾಗ್ಲಿಲ್ಲ ನನಗೆ ಸಿನಿಮಾ ನಾ ಬಂದ್ ಮಾಡಿಬಿಟ್ಟೆ ತೆಗೀದು ಕೊಡೋದು ಸಂಭಾಜಿ ರಾಜೇ ಯಾಕೆ ಗುರ್ತಾಗ್ಲಾಕತೈತಿ ಇವತ್ತು ನೀವು ವಿಚಾರ ಮಾಡ್ರಿ ಇವತ್ತು ಸಂಭಾಜಿ ಏನು ಅನ್ನೋದು ಇಡೀ ಭಾರತಕ್ಕೆ ಗೊತ್ತಾಯ್ತಲ್ಲ ಸಂಭಾಜಿ ರಾಜ ಬಗ್ಗೆ ನಮ್ಗೆ ಏನೂ ಇರಲಿಲ್ಲ ಶಿವಾಜಿ ಮಹಾರಾಜ್ರೆ ಎಂಥವ್ರು ಹೇಳಿದ್ರಲ್ಲ ನಮ್ಮ ದೇಶಪಾಂಡೆ ಗುರುಗಳು ಇದೇನು ಗೆರಿಲ್ಲ ಯುದ್ಧ ಅಂತ ಜಗತ್ತಿಗೆ ಯಾರು ಕೊಟ್ಟಾರಪ್ಪ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ ಜಗತ್ತಿನ ಮೊದಲ ಭಾರತದಲ್ಲಿ ನೌಕಾದಳ ಪ್ರಾರಂಭ ಮಾಡಿದವರು ಯಾರು ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಇಲ್ಲಿ ಒಬ್ಬ ಮಹಾಪುರುಷ ನಮ್ಮ ಇಮ್ಮಡಿ ಪುಳಿಕೇಶಿ ದಕ್ಷಿಣ ಪತೇಶ್ವರ ಹತ್ತರ ನಮ್ಮಲ್ಲಿ ಕರ್ನಾಟಕದಾಗ ಸೂರತ್ವ ಏನು ಇಲ್ಲ ಕಿತ್ತೂರು ಚೆನ್ನಮ್ಮ ಬೆಳವಡಿ ಮಲ್ಲಮ್ಮ ಕೆಳದಿ ಚೆನ್ನಮ್ಮನ ಇತಿಹಾಸನೂ ಅದ ಛತ್ರಪತಿ ಶಿವಾಜಿ ಮಹಾರಾಜರ ಮಗನಾದಂತ ರಾಜಾರಾಮಗೆ ಔರಂಗಜೇಬು ಹೊಡಿಬೇಕಂತ ಪ್ರಯತ್ನ ಮಾಡಿದಾಗ ಆಶ್ರಯ ಕೊಟ್ಟಂಥವ್ರು ಯಾರಪ್ಪ ಅಂದ್ರೆ ಕೆಳದಿ ಚೆನ್ನಮ್ಮ ಕರ್ನಾಟಕದ ಶಿವಮೊಗ್ಗ ಭಾಗದಲ್ಲಿ ಬರ್ತಾಳ ಹೆಣ್ಮಗಳು ಆ ಔರಂಗಜೇಬ ಇಡೀ ಆ ರಾಜಮಂಥ ನಾಶ ಮಾಡಿದ್ರು ಸಹಿತ ರಾಜಾರಾಮ ಏನ್ ಛತ್ರಪತಿ ಶಿವಾಜಿ ಮಹಾರಾಜರ ಮಗದಲ್ಲಿ ಬಿಟ್ಟುಕೊಳ್ಳಿಲ್ಲ ಬಂಧುಗಳೇ ನಮ್ಮದು ಇತಿಹಾಸ ಇದೆ ಶಿವಾಜಿ ಮಹಾರಾಜರ ವಂಶಸ್ತ್ರ ನಮ್ಮದು ಇತಿಹಾಸ ಇದೆ ಇದೇ ರಾಜ್ಯ ದಕ್ಷಿಣಾ ಪಥೇಶ್ವರದ ಕರೆದ್ರೆ ಇಮ್ಮಡಿ ಪುಲಿಕೇಶ ರಾಜ ಹರ್ಷವರ್ಧನ ನರ್ಮದಾ ನದಿ ಮ್ಯಾಗೆ ಹೋದ ಇದೇ ಬಾದಾಮಿ ಚಾಲುಕ್ಯರೇನು ಕರಿತೀವಲ್ಲ ಅವ ಅಂಜಿ ನೀ ಎಟ್ಟು ಹೇಳ್ತೀವ ಅಟ್ಟು ಟ್ಯಾಕ್ಸ್ ಕೊಡ್ತೀನಿ ವರ್ಷ ನಮ್ಮ ಈ ಕಡೆ ದ ಉತ್ತರ ಭಾರತಕ್ಕೆ ಬರಬೇಡ ನಿನಗೆ ದಕ್ಷಿಣ ಪಥೇಶ್ವರ ತೆಳಿ ಕಿರಟ ಹಾಕಿ ಕೊಟ್ಟು ಕಳ್ಸಾನ ಇಮ್ಮಡಿ ಪುಲಿಕೇಶಿ ಇವರೆಲ್ಲ ಅಂತ ಹೇಳಿ ನಾವು ಇವತ್ತು ಚೆಂದಗೆ ಇಲ್ಲಿ ಮಾತಾಡ್ಲಾಕೈತಿ ಕೇಸರಿ ಹಾಕೊಂಡು ಕೂತೀವಿ ಇಲ್ಲಿಕಂದ್ರೆ ಏನು ಹಾಕೊಂಡು ಕುಂಡರ್ತಿದ್ದೀವಿ ಎಲ್ಲ ಗುರ್ತೈತಿ ಹ್ಯಾಂಗೆ ಇಂಡೈರೆಕ್ಟ್ ಹೇಳಬೇಕಾಗಿತ್ತು ನಾಳೆ ಒಂದು ಕಾಯ್ದೆ ತರ ತರೋರು ಅದಾರ ದ್ವೇಷ ಭಾಷಣ ಒಳಗೆ ಹಾಕ್ತಾರ ಇರ್ತೀವಿ ಏಳು ವರ್ಷ ಯಾರು ತರೋರು ಅದಾರ ಅವರೇ ಮೊದಲು ಹೋಗ್ತಾರ ಒಳಗೆ ನಾನು ಹೋಗ್ತೀನಿ ಬಿಡು ನಾ ಹೆಂಗ್ ಬಿಡಿಸಿಕೊಂಡ್ ಬರೋದು ನನಗೆ ಗುರ್ತೈತೆ ನಾ ಬಿಡ್ಸ್ಕೊಂಡು ಬರ್ತೀನಿ ಬಂಧುಗಳೇ ನಾವು ಒಂದಾಗಲಿಲ್ಲ ಅಂದ್ರೆ ಬರೀ ನೀವು ಅಭಿವೃದ್ಧಿ ಕಡೆ ತಲೆ ಕಟ್ಸ್ಕೋಬೇಡ್ರಿ ಅಭಿವೃದ್ಧಿ ಹಾಗೆ ಆಗ್ತದೆ ನಿಮ್ಮ ಕೈಯಾಗಿ ನಿಮ್ಮ ಜಮೀನು ಉಳಿಬೇಕಾದ್ರೆ ನಿಮ್ಮ ಮನಿ ನಿಮ್ಮ ಕಾರ ನಿಮ್ಮ ಫ್ರಿಜ ನಿಮ್ಮ ಕಲರ್ ಟಿ ವಿ ಹಾತ್ ಹೇಳಿ ದೊಡ್ಡದು ಮನಿ ಕಟ್ಟಿ ಆಟ ಕಾರ್ ಎಂದಿರ್ಶಿ ಹೀಗೆಲ್ಲ ಅಪ್ಪ ಮಕ್ಕಳು ನಿಂತು ಫೋಟೋ ತಕ್ಕೋತೀರಿ ಅವರು ಫಿಫ್ಟಿ ಪರ್ಸೆಂಟ್ ಆದ್ರೆ ನಿಮ್ಮನ್ನೆಲ್ಲ ಒದ್ದು ಹೊರಗೆ ಹಾಕ್ತಾರೆ ನೀವು ಸ್ಲಮ್ನಾಗ ಮಕ್ಕೊಳ್ತೀರಿ ಅವ್ರು ಬಂದ್ರೆ ನಿಮ್ಮ ಮನೆಗೆ ಆರಾಮೆಲ್ಲ ಗಳಿಸಿಟ್ ಇರ್ತಿರಲಿಲ್ಲ ಸಾಕಪ್ಪ ನಾನು ಹೇಳ್ತಿ ನನ್ನ ಮಕ್ಕಳು ನನ್ನ ಒಬ್ಬ ಮಗ ಅಮೇರಿಕಾದಲ್ಲಿದ್ದಾನೆ ಇನ್ನೊಬ್ಬ ಲಂಡನ್ನಾಗದಾನೆ ಇಲ್ಲಿ ಏನು ಲಂಡತಿಲ್ಲಾಕತ್ತೀ ನೋಡಿ ಅದು ಎಲ್ಲ ಉಳಿಬೇಕಾದ್ರೆ ಏನಾಗಬೇಕಂದ್ರೆ ಮಗ್ಳಿಗಿನ್ ಮನ್ಯಾಗೆ ಶಿವಾಜಿ ಮಹಾರಾಜ್ ಹುಟ್ಲಾತಾರೆ ಎಲ್ಲ ನನ್ನ ಮಕ್ಕಳು ತಮ್ಮ ಮಗನಾಗೇ ಬ್ಯಾಡ್ರಿ ಅವ್ರ ಮನೆಗೆ ಹುಟ್ಲಿ ನಮ್ಮ ನಾವು ಮ್ಯಾಗ ನಡಿದಿಲ್ಲ ಈ ದೇಶನಾಗ ಛತ್ರಪತಿ ಶಿವಾಜಿ ಮಹಾರಾಜರ ಆಡಳಿತ ಅನಿವಾರ್ಯದ ಅಂಥವ್ರ ಆಧಾರ ತೇಳಿ ಇವತ್ತು ನಾವು ಸುರಕ್ಷಿತವಾಗಿ ಭಾರತದಲ್ಲಿ ಅದೀವಿ ಅನ್ನೋಂಥ ಕಲ್ಪನೆ ನಮ್ಮಲ್ಲಿ ಇರಲಿ ಬಂಧುಗಳೇ ಅದಕ್ಕನೇ ನಾವು ನನಗಂದ್ರು ಒಬ್ಬ ಬರೀ ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡ್ತಾನೆ ರೀ ಹಂಗೆ ಮುಸುಲ್ ಇದೇನು ಮರಾಠಿ ಹುಟ್ಟೆನೇನು ಅಂದ್ರೆ ಹೌದಪ್ಪ ನಾ ಮರಾಠಿ ಹುಟ್ಟಿನ ಏನು ಮಾಡವ ತಪ್ಪೇನೇ ಐತಿ ಬೇರೆ ಅಲ್ಲ ಲಿಂಗಾಯತ್ರು ಬೇರೆ ಅಲ್ಲ ದಲಿತರು ಬೇರೆ ಅಲ್ಲ ರಾಜಪೂತ್ರು ಬೇರೆ ಅಲ್ಲ ಎಲ್ಲರ ರಕ್ತ ನಮ್ಮಲ್ಲಿ ಇದೆ ಅಂತೇಳಿ ನಾವು ಇಟ್ಟು ಇದೀವಿ ಬಂಧುಗಳೇ ಇವತ್ತು ಅಥಣಿಯಲ್ಲಿ ನಮ್ಮ ಶ್ರೀಮಂತ ಪಾಟೀಲರು ನೇತೃತ್ವ ತಗೊಂಡು ಒಂದು ಕಾರ್ಯಕ್ರಮ ನೀವೆಲ್ಲ ಬರ್ತೀರಿ ಹೋಗ್ತೀರಿ ಇದು ಖರ್ಚು ಎಟ್ಟೈತೆ ನಿಮ್ಗೆ ತಲೆ ಇರೋದಿಲ್ಲ ಜೈ ಅಂದ್ರೆ ಮನೆಗೆ ಹೋಗ್ಬಿಡ್ತೀರಿ ಕೊಟ್ಟವ್ರು ಒಂದು ಇಟ್ಟು ಬಂದಿರ್ತಾರ ಇಷ್ಟೇಜ್ ಹೊಡಿಬೇಕಾದ ಪುಕಟ್ಟು ಹೊಡಿತಾರೆ ಅವರು ನನ್ನ ನನ್ನಾದರೆ ಒಂದು ಪನ್ನಾಖ ರೂಪಾಯಿ ಕೊಟ್ಟಿರ್ತಾರೆ ಮೂರ್ತಿ ಗೇಟ್ರೆ ಒಂದು ಪನ್ನಾಖ ಬಿದ್ದೈತೇನ್ರಿ ನಾನು ಬಿಜಾಪುರನ ಮಹಾರಾಣ ಪ್ರತಾಪದ ಕೊಡ್ಸಿನಿ ನೀವು ಬಿಡಿಯ ಮುಂದೆ ಹದಿನೇಳು ಪುಟ್ಟದು ಆ ಶಿವಾಜಿ ಮಹಾರಾಜರ ಮೂರ್ತಿ ಮಾರಾಯಣ ಪ್ರತಾಪ್ರ ಮೂರ್ತಿದು ಹಿಂಗೆ ಎದ್ರಪ್ಪ ಬಂದು ಬಂದ ಆ ದೃಶ್ಯ ನೋಡ್ಬೇಕಾಗಿತ್ತು ಅವತ್ತು ಬಿಜಾಪುರನಾಗ ನಾನು ಐವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಜೈಪುರ್ನಿಂದ ಕೊಡ್ಸಿನಿ ನಾನು ರೊಕ್ಕದ್ಲೇ ಮತ್ತ ಸರ್ಕಾರ ರೊಕ್ಕದ್ಲೇ ಬಿಜಾಪುರ್ನಾಗ ಎಲ್ಲ ರೋಡಿಗೆ ಒಂದೊಂದು ಹೆಸರಿಟ್ಟಿನಿ ಛತ್ರಪತಿ ಶಿವಾಜಿ ಮಾರ್ಗ್ ಛತ್ರಪತಿ ಸಂಭಾಜಿ ಮಾರ್ಕ್ ಮಾತಾ ಮಾರ್ಕ್ ರಾಜಮಾತಾ ಇಲ್ಲ ಬಾಯಿ ಹೋಳ್ಕರ್ ಮಾರ್ಗ ಮೂರ್ತಿ ಕುಡ್ಸಿನಿ ಸಂತ ಕನಕದಾಸ ಸರ್ದಾರ್ ವಲ್ಲಭ ಭಾಯಿ ಪಟೇಲ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಸ್ವಾಮಿ ವಿವೇಕಾನಂದ ಇವನ್ನೆಲ್ಲ ಕುಂಡಸೋ ಉದ್ದೇಶ ಏನಂದ್ರೆ ಸ್ವಲ್ಪರೇ ಅವ್ರು ನೋಡಿದ್ರೆ ಸ್ವಲ್ಪ ಜಿ ಬರಬೇಕು ಅವ್ರು ಹೇಳದ್ರಲ್ಲ ಮನೆಗೆ ಶಿವಾಜಿ ಮಾರ ನಮ್ಮ ಗುರುಗಳು ಹೇಳದ್ರಲ್ಲ ನಮ್ಮ ಅವ್ರು ಹೇಳದ್ರಲ್ಲ ಶಿವಾಜಿ ಮಾರು ನೋಡ್ಕೊಂಡ್ಲೆ ಸ್ವಲ್ಪ ಕಡಕಾಯಿಂತ ಇವ್ರು ಇರಕಂದ್ರೆ ನೋಡ ಭಾಳ ಏನಾಗಿ ಅಂದ್ರೆ ಬರೀ ಮೊಬೈಲ ತಿನ್ನೋದು ಮಾವ ಹಾಲು ಕುಡಿದು ಬಿಟ್ಟೀವಿ ಹಲಕ್ಕೋ ಹಾಲು ಕುಡಿಲಾಕೀವಿ ಇಪ್ಪತ್ತು ವರ್ಷ ಇರುದಿಲ್ಲ ಇದು ಎಲ್ಲ ಮುಂದೆ ಬಂದಿರ್ತತಿ ಹಿಂಗಾದ್ರೆ ನಾವು ಉಳಿದ್ರು ಕೊಡ್ರೆ ಹಿಂದೂಗಳು ಹೋಗ್ಬೇಕು ನೀವು ಜಿಮ್ಮಿಗೆ ಹೋಗ್ಬೇಕು ಜಿಮ್ಮಿಗೆ ಬರೇ ಫೇಸ್ಬುಕ್ನಾಗ ಹಿಂಗೆ ತೋರಿಸೋದು ಅಲ್ಲ ಬಾಕ್ ತೊಯ್ತೀವಿ ಅವಾಗ ಅಂಡಿಸ್ತಾನ ಸುಮ್ಮನೆ ಅಲ್ಲಿ ಒಂದು ಏ ಹುಲಿ ಬಂದ್ಕೊಂಡು ಏ ನಾನು ಇಂಥ ಶೂರ ವೀರರು ಅದಾರ ಕರ್ನಾಟಕದ ಅದಕ್ಕೆ ಬಂದುಗಳೇ ಗಟ್ಟಿಯಾಗ್ರಿ ಹೊಸ ಇತಿಹಾಸ ರಚನೆ ಮಾಡಬೇಕಾಗಿದೆ ನಾವು ನಿಮ್ಮ ಜೀವರಾಗೆ ಶಿವಾಜಿ ಮಹಾರಾಜರ ಆದರ್ಶ ತಗೊಂಡು ನಾವು ಎಲ್ಲ ಬದುಕದ್ವಿ ಹೊತ್ತೋರಿ ಎಲ್ಲ ಹಳ್ಳಿ ಒಳಗೆ ಇವತ್ತು ನೋಡ್ರಿ ಶಿವಾಜಿ ಮಹಾರಾಜರ ಮೂರ್ತಿ ಕೂಡಿಸ್ತಾರ ನಾ ಬಿದರ್ ಜಿಲ್ಲಾಕ್ಕೆ ಹೋಗಿದ್ದೆ ಒಂದು ಎರಡು ಕಡೆ ಶಿವಾಜಿ ಮಹಾರಾಜರ ಮೂರ್ತಿ ಉದ್ಘಾಟನೆಗೆ ಹೋಗಿದ್ದೆ ನಮ್ಮ ಚೆನ್ನಮ್ಮ ಮೂರ್ತಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ರಾಜಮಾತಾ ಬಾಯಿ ಹೋಳ್ಕರ್ ಪುಣ್ಯಾತ್ಮ ಹಾಕಿ ಆ ಮಹಾರಾಣಿ ಕಾಶಿ ವಿಶ್ವನಾಥ ಏನು ನಾವೀಗ ಹೋಗ್ತೀವಲ್ಲ ಈಗ ಈಶ್ವರನ ಪೂಜೆ ಮಾಡ್ತೀವಲ್ಲ ಅದು ಒರಿಜಿನಲ್ ಗುಡಿ ಅಲ್ಲ ಒರಿಜಿನಲ್ ಗುಡಿನ ಹಿಂದೈತಿ ಅದ್ರದ್ದು ಬರುತ್ತೆ ಟೈಮ್ ಟೈಮ್ ಬರೋದೇ ದೇಶನಾಗ ಟೈಮ್ ಆ ಶಿವ ಯಾವಾಗ ಕಾಣ್ತಾಕಿತ್ತ ಟೈಮ್ ಬರ್ತದೆ ರಾಮ ಕರ್ಣ ತೆಗ್ದಳ ಅಯೋಧ್ಯೆ ರಾಮ ಮಂದಿರ ಆಯಿತು ನೂರು ವರ್ಷದವರೆಗೆ ರಾಮ ಮಂದಿರ ಸಲುವಾಗಿ ಎಷ್ಟು ಮಂದಿ ಸ್ವಾಮೀಜಿಗಳು ಸಂತರು ಕಾರ್ಯಕರ್ತರು ಕಾರ್ ಸೇವಕರು ಕೋಟಿ ಕೋಟಿ ಜನ ಪ್ರಾಣ ಕೊಟ್ಟ ಮ್ಯಾಗ ಒಂದು ರಾಮ ಮಂದಿರ ಆಯ್ತು ರಾಮ ನೋಡ್ರಿ ಈ ಈ ರಾಮಗೆ ಜಾತಿನೇ ಇಲ್ಲ ಸಹಜ ಬಂದುಬಿಡ್ತದೆ ಜೈ ಅನ್ನೋದ್ರಾಗ ಶ್ರೀ ಜೈ ಶ್ರೀರಾಮ್ ಮತ್ತು ಇದಕ್ಕೇನಾರು ಯಾರು ಹೇಳ್ಬೇಕನ್ನು ಹುಡುಕಿದ ಹೇಳು ಮಂದಿ ಯಾರು ಅನ್ನೋದೇ ಇಲ್ಲ ಅದು ಏನು ಶಕ್ತಿ ಇದೆಯಲ್ಲ ರಾಮ ಶಿವಾಜಿ ಇಲ್ಲಾರ್ದೆ ಭಾರತ ಇಲ್ಲ ಭಾರತ ಶಿವಾಜಿ ಮಹಾರಾಜರಿಗೆ ಇವತ್ತು ನಾವೆಲ್ಲ ಸ್ಮರಣೆ ಮಾಡ್ಕೊಂಡಿದ್ದೀವಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ನಮ್ಮ ಗುರುಗಳು ಹೇಳ್ದಂಗೆ ಅಥಣಿಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದೀರಿ ನಾವು ಇದಕ್ಕೆ ಬಂದು ಒಂದು ನಾಲ್ಕು ತೊದಲು ನುಡಿಗಳನ್ನು ಮಾತನಾಡಿದ್ದೆ ನನಗೆ ಮಾತಾಡೋಕ್ಕೂ ಬರೋದಿಲ್ಲ ವಿವಾದಾತ್ಮಕ ಹೇಳಿಕೆ ಮೊನ್ನೆ ಒಂದು ಹೇಳಿಬಿಟ್ಟಪ್ಪ ಒಬ್ಬ ಯಾವನೋ ಜಿಗಿದಾಳ್ಲಕ್ಕೀವಿ ನಾವು ಉತ್ತರ ಕನ್ನಡ ಚರ್ಚೆ ನಾವು ಮಾಡ್ಲಕತ್ತೀವಿ ಅಮ್ಮ ಹಾಂಗಾಯಿತು ಹೇಗೆ ಆಯಿತು ಎಲ್ಲಮೂ ಕೊಡ್ದಾಗ ಮುಲ್ಲಂದಿನ ಕೆಲಸ ಸುಮ್ಮನೆ ಮಾತಾಡ್ತೇವೆ ಕೆಲವೊಂದು ನಾ ಹೇಳ್ದ ಸ್ಪೀಕರ್ಗಿವಿ ಯಾರೀ ನೋಡ್ತೀವಿ ನಾವು ಮಾತಾಡಕತ್ತ ನಾವು ಮಾತಾಡ್ಬೇಕಿಲ್ಲ ನಾವು ರಮೇಶ್ ಜಾರಿಕೊಳ್ಳಿ ಲಕ್ಷ್ಮಣ ಸೌದಿ ಮಾತಾಡ್ಬಿಟ್ಟು ಇವತ್ತು ಉತ್ತರ ಕರ್ನಾಟಕ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರೆ ಹೇಳೋ ಮಗನೇ ಮೊದಲ ಅವರು ಮಾತಾಡೋದತ್ತ ನಾವು ಕೇಳಿದತ್ತು ನಾವೇನು ಉತ್ತರ ಕರ್ನಾಟಕದವ್ರು ಏನು ಸುಮ್ಮನೆ ಏನಲ್ಲೇನು ವಿಧಾನಸೌಧ ಕಸ ಹುಡುಗ್ರಕ್ಕೆ ಹೋಗಿವೆ ನಾವೇನೋ ಅಂಜು ಮಕ್ಕಳಲ್ಲ ನೀವು ಹತ್ತು ಸಲ ಉಚ್ಚಾಟನೆ ಮಾಡಿ ಸಂತೋಷ್ ಲಾಡೋರು ನೀವು ಎಷ್ಟು ಸಲ ಉಚ್ಚಾಟನೆ ಮಾಡ್ತೀರಿ ನಾನು ಜೆ ಸಿ ಬಿ ಪಾರ್ಟಿ ರೆಡಿ ಇವರೆಲ್ಲ ನಿಮಗೆಲ್ಲ ಜಯಿಂದಿರ್ಬೋದು ಇಪ್ಪತ್ತೆಂಟರ ಓಟಿಂಗ್ ಮಾತ್ರ ನನಗಾಗ್ತದೆ ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲ್ ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲಿತಾಂಶದಲ್ಲಿ ಜೆ ಬಿ ಪಾರ್ಟಿ ಒಂದು ನೂರ ನಲವತ್ತ್ಮೂರು ಸ್ಥಾನಗಳಿಂದ ಮುನ್ನಡೆಸುತ್ತಾರೆ ನಾಳೆ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಶಿವಾಜಿ ಮಹಾರಾಜರ ಪೂಜೆಯನ್ನು ಮಾಡಿ ಹನ್ನೊಂದು ಜೆ ಸಿ ಬಿಗಳಿಗೆ ಪೂಜೆ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿ ಮುಖ್ಯಮಂತ್ರಿ ಕೊಠಡಿಗೆ ಶ್ರೀ ಗುರು ಬಸವ ಲಿಂಗಾಯನ ಎಂದು ಹೋಗಲಿದ್ದಾರೆ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಶ್ರೀರಾಮ್ ಧರ್ಮವನ್ನ ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಹಾಗೂ